ಹಾಯ್ ಫ್ರೆಂಡ್ಸ್, ಇತ್ತೀಚೆಗೆ ನಾವು ಶ್ರವಣಬೆಳಗೊಳಕ್ಕೆ ಹೋಗಿದ್ವಿ. ಶ್ರವಣಬೆಳಗೊಳದಲ್ಲಿ ಹೋಗಿ ರೀಚ್ ಆದ ತಕ್ಷಣ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ನಮಗೆ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿಯೋಕ್ಕೆ ಶುರುವಾಯಿತು ಆ್ಯಸ್ ಯೂಶ್ವಲ್. ಅಲ್ಲೇ ಪಕ್ಕದಲ್ಲಿ ಏನಪ್ಪ ಇದೆ, ಒಂದು ಸ್ನ್ಯಾಕ್ಸ್ ರೀತಿ ಟ್ರೈ ಮಾಡೋಣ ಅಂಥೇಳಿ ನಾವು ಯೋಚನೆ ಮಾಡ್ತಿದ್ದಾಗ ಅಲ್ಲಿದ್ದಿದ್ದೇ ಮುಂಬೈ ಚಾಯ್ ಮತ್ತು ಸ್ನ್ಯಾಕ್ಸ್. ಏನಪ್ಪ ಇದೆ ಇಲ್ಲಿ ಟ್ರೈ ಮಾಡೋಣ ಅಂಥೇಳಿ ಒಳಗೆ ಹೋದ್ವಿ. ಅಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಒಂದು ಸಣ್ಣ ಜಾಗದಲ್ಲಿ ಎಷ್ಟು ಯೂಟಿಲೈಸ್ ಮಾಡ್ಕೋಬೋದು ಅಷ್ಟು ಯು ಜಾಗನ ಅವರು ಯೂಟಿಲೈಸ್ ಮಾಡ್ಕೊಂಡಿದ್ರು. ಇದನ್ನು ನೋಡಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಳಗೆ ಎಂಟ್ರಿ ಆಗ್ತಿದ್ದ ಹಾಗೆ ಒಂದು ಮುಂಬೈ ಸ್ಟೈಲ್ನ ಒಂದು ರೆಸ್ಟೋರೆಂಟ್, ಕೆಫೆ, ಬೇಸಿಕ್ಲಿ ರೆಸ್ಟೋರೆಂಟ್ ಅನ್ನೋಕ್ಕಾಗಲ್ಲ ಇದನ್ನು, it's a cafe. ಅಲ್ಲಿ ನೋಡ್ತಾ ಇದ್ದ ಹಾಗೆ ಮಡಿಕೆಗಳು, ಸುಮಾರು ಮಡಿಕೆಗಳಿಟ್ಟಿದ್ರು. ಒಳಗೆ ಹೋಗ್ತಾ ಇದ್ದ ಹಾಗೆ ಇಲ್ಲಿ ಸುಮಾರು ಕಾಂಬೋ ಆಫರ್ಸ್ಗಳಿದೆ. ಈ ಲೆಫ್ಟ್ ಸೈಡಲ್ಲಿ ಒಂದು ಸಣ್ಣ ರೂಮ್ ನೋಡಿದ್ರಲ್ಲ, ಅದು ಒಂದು ಸೆಲೆಬ್ರೇಷನ್ಸ್ ರೂಮ್. ಹಾಗೆ ಇಲ್ಲಿ ನೋಡಿದ್ರೆ ಸುಮಾರು ಕಾಂಬೋಸ್ಗಳು ಟ್ರೈ ಮಾಡ್ಬೋದು. ಇಲ್ಲಿ ಸುಮಾರು ಬಿಸ್ಕೆಟ್ಸ್ಗಳು ಅವೈಲೇಬಲ್ ಇತ್ತು. ಹೀಗೆ ಅವ್ರ ಹತ್ರ ಪಾವ್ ಭಾಜಿ, ವಡಾಪಾವ್, ಮ್ಯಾಗಿ ಮಸಾಲ, ಮಸಾಲಾ ಪಾವ್, ಮುಂಬೈ ಸ್ಯಾಂಡ್ವಿಚ್, ಈ ರೀತಿ ಸುಮಾರು ವಿಷಯಗಳನ್ನ ಇಲ್ಲಿ ಟ್ರೈ ಮಾಡಬೇಕು ಅನಿಸ್ತು. ಬಟ್ ನಾನು ಕೆಲವುದನ್ನು ಮಾತ್ರ ಟ್ರೈ ಮಾಡಿದೆ. ಅದು ಹೇಗಿತ್ತು ಅಂತಂತ ನಿಮಗೆ ಒನ್ ಬೈ ಒನ್ ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲ ಹಾಗೆ ಇಲ್ಲಿ ಒಂದು ಸಣ್ಣದಾದ ಸ್ಟೇರ್ಸ್ ಇಟ್ಟಿದ್ದಾರೆ. ಆ ಸ್ಟೇರ್ಸಿಂದ ಮೇಲೆ ಹೋದರೆ ಅಲ್ಲೂ ಕೂಡ ಸಿಟ್ಟಿಂಗ್ಸ್ ಇದೆ. ನೋಡಿ ಎಷ್ಟು ಜಾಗನ ಅವ್ರು ಹೇಗೆ ಹೇಗೆ ಯೂಟಿಲೈಸ್ ಮಾಡ್ಕೋಬೋದು ಅಷ್ಟು ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. ಮೊದಲಿಗೆ ಸ್ಯಾಂಡ್ವಿಚ್ ಟ್ರೈ ಮಾಡಿದ್ವಿ. ಒಳಗೆ ಕುಕುಂಬರ್ ಟೊಮ್ಯಾಟೋಸ್ ಮತ್ತು ಪೊಟ್ಯಾಟೋಸ್ನ ಮ್ಯಾಶ್ ಮಾಡಿದರು, ಚೆನ್ನಾಗೇ ಇತ್ತು. ಈ ಮುಂಬೈ ಸ್ಯಾಂಡ್ವಿಚ್ನಲ್ಲಿ ಈ ಪೊಟ್ಯಾಟೋಸ್ನ ನೀಟಾಗಿ ಮ್ಯಾಶ್ ಮಾಡಿ ಒಂಥರ ಮಸಾಲೆ ಥರ ಮಾಡಿ ಅದನ್ನು ಸ್ಟಫ್ ಮಾಡಿ ಅದರ ಮೇಲೆ ಕುಕುಂಬರ್ ಟೊಮ್ಯಾಟೋಸ್ ಹಾಕ್ತಾರೆ. ಅದು ಒಂಥರ ಯುನೀಕ್ ಆದಂಥದ್ದು, ಚೆನ್ನಾಗೂ ಇರುತ್ತೆ. ಹಾಗೆ ವಡಾಪಾವ್ ಟ್ರೈ ಮಾಡಿದ್ವಿ. ಬೇಸಿಕ್ಲಿ ಅದನ್ನು ನೀಟಾಗಿ ದೇಸಿ ಮಸಾಲೆಗಳನ್ನೆಲ್ಲ ಅಪ್ಲೈ ಮಾಡಿ ಅದರಲ್ಲಿ ಒಂದು ವಡೆ ಇಟ್ಟು ಮೇಲೆ ಈ ಪಾವ್ನ ಅವರು ನೀಟಾಗಿ ಗ್ರಿಲ್ ಮಾಡಿ ಕೊಟ್ಟಿದ್ರು ಬಿಸಿ ಬಿಸಿಯಾಗಿ. ಅದು ಟೇಸ್ಟ್ ಮಾಡೋದಕ್ಕೆ ಸಖತ್ತಾಗಿತ್ತು. ಇದೊಂಥರ ಇಂಡಿಯನ್ ಸ್ಟೈಲ್ ಬರ್ಗರ್ ಅನಿಸ್ಬಿಡ್ತು ನನಗೆ. ಚೆನ್ನಾಗೇ ಇತ್ತು. ಖಾರ ಅಷ್ಟೇನಿರಲಿಲ್ಲ. ಬೇಕಾದರೆ ನಮಗೆ ಒಂದು ಫ್ರೈಡ್ ಚಿಲ್ಲಿ ಕೊಡ್ತಾರೆ. ಅದಾದಮೇಲೆ ಒಂದು ಕೋಲ್ಡ್, ಅದಾದಮೇಲೆ ಸುಮಾರು ಸಾಫ್ಟ್ ಡ್ರಿಂಕ್ಸ್ಗಳನ್ನು ಕೂಡ ಟ್ರೈ ಮಾಡಿದ್ವಿ. Ginger lemon soda, chocolate milk shake, cold ಕಾಫಿಗಳನ್ನ try ಮಾಡಿದ್ವಿ. ಎಲ್ಲನೂ ಚೆನ್ನಾಗೇ ಇತ್ತು. ಅದಾದಮೇಲೆ ಇವ್ರ ಹತ್ರ ಸುಮಾರು ವೆರೈಟೀಸ್ ಆಫ್ ಟೀಗಳನ್ನ ಸರ್ವ್ ಮಾಡ್ತಾರೆ. ಹಾಗೆ ಇಲ್ಲಿ ಕಾಫಿ ಕೂಡ ಸಿಗುತ್ತೆ. ಬಟ್ ಇದು ಮುಂಬೈ ಚಾಯ್ ಆ್ಯಂಡ್ ಚಾಟ್ಸ್ ಅನ್ನೋದ್ರ ಕಾರಣ, ಚಾಟ್ಸ್ ಅಲ್ಲ ಸ್ನ್ಯಾಕ್ಸ್ ಅನ್ನೋ ಕಾರಣ ಇಲ್ಲಿ ಟೀ ಫೇಮಸ್. ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇದ್ದಿದ್ದರಿಂದ ಸ್ವಲ್ಪ ಆರ್ಡರ್ಸ್ಗಳು ಡಿಲೇ ಆಗ್ತಿತ್ತು. ಅದು ಬಿಟ್ಟರೆ ಪ್ಲೇಸು, ಫುಡ್ಡು, ಟೇಸ್ಟು ಎಲ್ಲ ಚೆನ್ನಾಗೇ ಇತ್ತು. ನೀವೇನಾದರೂ ಶ್ರವಣಬೆಳಗೊಳಕ್ಕೆ ಬಂದರೆ ಈ ಜಾಗದಲ್ಲಿ ಒಂದು ಟೀ ಕುಡಿದು ಒಂದು ಫ್ರೆಂಚ್ ಫ್ರೈಸ್, ಸ್ನ್ಯಾಕ್ಸ್ ಏನಾದರೂ ತಿಂದ್ಬಿಟ್ಟು ಅದಾದಮೇಲೆ ನೀವು ಬೆಟ್ಟ ಹತ್ತಕ್ಕೆ ಶುರು ಮಾಡಿ. ಏನಕ್ಕಂತಂದರೆ ಸ್ವಲ್ಪ ಸ್ಟ್ರೆಂತ್ ಬೇಕಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. See you on our next video. Bye, take care.